ಧರ್ಮವು ಮಾರ್ಗದರ್ಶಿಯಾದಾಗ ನ್ಯಾಯವು ಜಯ ಸಾಧಿಸುತ್ತದೆ. ಅಹಂಕಾರ ಮತ್ತು ದುರಾಶೆಗಳು ಸರ್ವನಾಶವಾಗುತ್ತವೆ, ಆದರೆ ಸತ್ಯ ಮತ್ತು ಸದಾಚಾರಗಳು ಶಾಶ್ವತವಾಗಿ ಉಳಿಯುತ್ತವೆ. ಯತೋ ಧರ್ಮಸ್ತತೋ ಜಯ. ಇದೇ ಧರ್ಮ, ಇದೇ mahabharata.
ಇದೇ ಧರ್ಮ, ಇದೇ mahabharata. ಇದೇ ಧರ್ಮ, ಇದೇ mahabharata. ಇದೇ ಧರ್ಮ, ಇದೇ mahabharata.
ಯತೋ ಧರ್ಮಸ್ತತೋ ಜಯ. ಇದೇ ಧರ್ಮ, ಇದೇ mahabharata.
ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಮ್ಮ ಗಂಗೆಯ ಹುಟ್ಟಿನ ಬಗ್ಗೆ ನಾವೆಲ್ಲ ತಿಳ್ಕೊಂಡ್ವಿ. ಇನ್ನು ಗಂಗೆಯ ಮುಂದಿನ ಹಾದಿ ಮತ್ತೆ mahabharata ಕ್ಕೆ ಬುನಾದಿ ಎಲ್ಲವನ್ನೂ ತಿಳ್ಕೊಳ್ತಾ ಹೋಗೋಣ.
ಭಗೀರಥ ಯೋಚನೆ ಯೋಚನೆ ಮಾಡಿದ್ರೆ ಏನು ಮಾಡ್ಬೋದು ಗೊತ್ತಾಗುತ್ತೆ. ದೇವಗಂಗೆಯನ್ನು ತಂದು ಭೂ ಅವರ ಇದಿದೆಯಲ್ಲ ಹರಿಸಿದ್ರೆ ಅವ್ರಿಗೆ ಗತಿ ಆಗುತ್ತೆ.
ಬೂದಿಯ ಮೇಲೆ ಹೌದು, ಈಗ ನೂರೊಂದು ಮಕ್ಕಳು ಪಾತಾಳದಲ್ಲೇ ಬೂದಿಯಾಗಿರೋರು.
ಬೂದಿ ರಾಶಿ ಹಾಗೆ ಬಿದ್ದಿದೆ, ಆ ರಾಶಿ ಹಾಗೆ ಬಿದ್ದಿದೆ.
ಹ್ಞೂ ಹೌದು, ಹಾಗೆ ಬಿದ್ದಿದೆ.
ಆ ರಾಶಿ ಮೇಲೆ ಗಂಗಾಜಲನ ಹರಿಸಿದ್ರೆ ಗತಿಯಾಗುತ್ತೆ.
ಅವ್ರಿಗೆ ಗತಿಯಾಗುತ್ತೆ.
ಸರಿ, ಇವ್ರೇನು ಮಾಡ್ತಾರೆ, ಎಲ್ಲ ತಿಳ್ಕೊಳ್ತಾನೆ, ಗಂಗೆ ತರೋದು ಹೇಗೆ, ಹುಡುಗಾಟನ. ಸರಿ, ಭಗವಂತನ ಕೂತ್ಕೊಂಡು ಧ್ಯಾನ.
ಜನ
ಭಗವಂತ ಹೇಳ್ತಾರೆ, ಇಲ್ಲ ಇಲ್ಲ ನಂದೇನಿಲ್ಲ, ಗಂಗೆ ಬ್ರಹ್ಮಲೋಕದಲ್ಲಿದ್ದಾಳೆ, ಬ್ರಹ್ಮನ ಕುರಿತು ತಪಸ್ಸು ಮಾಡು ವಿಷ್ಣು ಹೇಳಿದ್ರು. ಸರಿ, ಮತ್ತೆ ವಿಶ್ ಬ್ರಹ್ಮನ್ ಹೇಳಿದ್ರು. ಬ್ರಹ್ಮ ವರ ಅದೇ ಏನು ತಪಸ್ಸು ನಾನು ಹೇಳಿದಷ್ಟು ಸುಲಭ ಅಲ್ಲ, ಎಷ್ಟೆಷ್ಟೋ ವರ್ಷ ಕುತ್ಕೊಂಡು ತಪಸ್ಸು ಮಾಡಿದ್ದಾರೆ ಕೂತ್ಕೊಂಡು. ಅವಾಗ ಬ್ರಹ್ಮನ್ ಪ್ರತ್ಯಕ್ಷ ಆಗಿ, ನಿಮ್ಗೆ ಗಂಗೆ ಬೇಕಾ, ನಂದೇನು ಪ್ರಾಬ್ಲಮ್ ಇಲ್ಲ, ಅವಳನ್ನು ತಂದು ಅಲ್ಲಿ ಇಟ್ಟಿದ್ದೀನಿ, ನೀ ತಪಸ್ಸು ಮಾಡಿ ಕರಿ ಬರ್ತಾಳೆ. ಸೊ ಗಂಗೆನ ಕುರಿತು ತಪಸ್ಸು ಮಾಡಿ. ಈಗೇನಾಗುತ್ತೆ, ಗಂಗೆನೂ ಕುರಿತು ತಪಸ್ಸಾದ್ಮೇಲೆ ಆರ್ಡರ್ ಆಗುತ್ತೆ ದೇವತೆಗಳದ್ದು, ನೀವು ಹೋಗಲೇಬೇಕು.
ಹ್ಞೂ
ಗಂಗೆ ಇಷ್ಟ ಇಲ್ಲ. ಯಾಕೆ? ಅಲ್ಲಿ ಭಗವಂತನ ಸಾನ್ನಿಧ್ಯದಲ್ಲಿದ್ದಾಳೆ, ಇವರಿದ್ದಾರೆ, ಬಿಟ್ಟು ಬರೋಕೆ ಅಲ್ಲ ಇಟ್ಟೆ.
ಬಿಟ್ಟು ಬಂದುಬಿಟ್ರೆ
ಅದು ಹಾಗೇನೇನೆ ಒಂದು ಒಂದು ನಾವು ಅಡಿಕ್ಟ್ ಆಗ್ಬಿಟ್ಟಿದ್ವಿ.
ಹ್ಞೂ
ನಾನು ದೇವರು ದೇವರು ದೇವರೊಳಗಡೆ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ. ನಾನು ಬ್ರಹ್ಮ ಬ್ರಹ್ಮಲೋಕದಲ್ಲಿ ವಿಷ್ಣು ಸಾನ್ನಿಧ್ಯದಲ್ಲಿ ಸದಾ ವಿಷ್ಣು ಧ್ಯಾನ ಮಾಡ್ಕೊಂಡು ನೆಮ್ಮದಿಯಾಗಿ ಶಾಂತವಾಗಿ ಸುಖದಲ್ಲಿ ಆನಂದದಲ್ಲಿ ನಾನು ಯಾಕೆ ಕರ್ಮಭೂಮಿಗೆ ಹೋಗಬೇಕು, ನಾನು ಯಾಕೆ ಹೋಗಬೇಕು ಭೂಲೋಕಕ್ಕೆ, ನಂಗೆ ಬೇಡ, ನಾನು ಇಲ್ಲಿ ಶಾಂತವಾಗಿದೆ, ನಾನು ಇಲ್ಲೇ ಇರ್ತೀನಿ ಅನ್ನೋ ಮನಸ್ಥಿತಿಯಲ್ಲಿದ್ದಾಳೆ. ಜೊತೆಗೊಂದು ಅಹಂಕಾರನ ಬೆಳ್ಕೊಂಡಿದ್ದಾರೆ. ನೀವು ಗಮನಿಸಿರ್ಬೋದು, ದೇವಸ್ಥಾನದಲ್ಲಿ ಪೂಜೆ ಮಾಡೋ ಕೆಲವರಿಗೆ, ಎಲ್ಲರಿಗೂ ಅಲ್ಲ, ಕೆಲವರಿಗೆ ನಾವು ಸದಾ ಭಗವಂತನ ಸನ್ನಿಧಾನದಲ್ಲಿ ಇದ್ದೀವಿ ಅನ್ನೋ ಕಾರಣಕ್ಕೋಸ್ಕರ ಒಂದು ಅಹಂಕಾರ ಮನೆ ಮಾಡಿರುತ್ತೆ. ನಾವು ಶ್ರೇಷ್ಠ, ಇದನ್ನ ಮಾರಲ್ ಈಗೋ ಅಂತ ಕರೀತಾರೆ.
ಹ್ಞೂ ಹ್ಞೂ ಆದರೆ ಗಮನಿಸಿದ್ದೀನಿ ಮರಳಿಗೂ
ಅದನ್ನ ಇದು ಕನ್ನಡದಲ್ಲಿ ಏನಂದ್ರೆ ನೈತಿಕ ಅಹಂಕಾರ. ನಾವು ಗ್ರೇಟ್, ನಾವು ಸದಾ ದೇವರ ಸಾನ್ನಿಧ್ಯದಲ್ಲಿದ್ದೇವೆ,
ಅದೇ ಅವಾಗಲೇ ಹೇಳದ್ನಲ್ಲ, ಎಲ್ಲವನ್ನೂ ನಾನು ಕಲಿತೆ ಅಂದರೆ ನನಗೆಲ್ಲವೂ ದೊರೆಯಿತು ಅಂತಂದರೆ ನಾ ಆಟೋಮೆಟಿಕ್ಕಾಗಿ ಅಹಂಕಾರ ಅಂತ ಬಂದುಬಿಡುತ್ತೆ.
ಅಹಂಕಾರ.
ಆಗ ಎಲ್ಲರನ್ನೂ ನೋಡುವ ದೃಷ್ಟಿಕೋನಗಳಿಗೆ ಬದಲಾವಣೆ ಆಗುತ್ತೆ.
ಇದೇ ಅಹಂಕಾರದಲ್ಲಿ ಗಂಗೆ ಇದ್ದಾಳೆ. ಗಂಗೆ ನೈತಿಕ ಅಹಂಕಾರ ಇದೆ. ಆದ್ರೆ ಅಹಂಕಾರ ತೊಳಿದೇನೆ ಅವಳು ಜಗತ್ತಿನ ಪಾಪ ತೊಳೆಯಕ್ಕಾಗಲ್ಲ, ಸ್ವತಃ ಅವಳು ಶುದ್ಧಿ ಆಗ್ಬೇಕು.
ಹೌದು, ಈಗೊಂದು ಸಣ್ಣ ಪ್ರಶ್ನೆ ನನಗೆ ಕಾಡ್ತಾ ಇದೆ. ಗಂಗೆ ನಾರಾಯಣನ ಮಗಳು, ಹೌದಲ್ಲ?
ಬ್ರಹ್ಮ ಸಾನ್ನಿಧ್ಯದಲ್ಲಿದ್ದಾಳೆ,
ಈಗ ಬ್ರಹ್ಮನಿಗೆ ಸಾನ್ನಿಧ್ಯದಲ್ಲಿದ್ದಾಳೆ. ಓಕೆ, ಇದ್ದು ಈಕೆ ದೇವರ ಪುತ್ರಿ, ದೇವರ ಮಗಳು, ಒಂದು ರೀತಿಯಲ್ಲಿ ಒಂದು ರೀತಿಯಲ್ಲಿ ದೇವರ ಮಗಳೇ. ಯಾವ ದೇವರಿಗೋಸ್ಕರ ಹಂಬಲಿಸ್ತಾ ಇದ್ಲು?
ಅದೇ ದೇವರೇ, ಆದ್ರೆ ಬಿಟ್ಟು ಹೋಗೋಕ್ ಸ್ಥಿತಿ ಇಲ್ಲ.
ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ. ಅಪ್ಪನ ಬಿಟ್ಟು ಹೋಗಕ್ಕೆ ಇಷ್ಟ ಆಗಲ್ಲ ಮಕ್ಕಳಿಗೆ ಹಂಗೆ.
ಅಂದ್ರೆ ಒಂದು ಇಲ್ಲ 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 ಹಾಗಲ್ಲ. ಇಲ್ಲೇನಾಗಿದೆ, ಭಗವಂತನ ಜೊತೆಗೆ ನಮ್ಮ ಸಂಬಂಧವೇ ಹೀಗೆ. ಭಗವಂತ ಅಲ್ಲಿದ್ದಾನೆ, ನಾನು ಅವನ ಜೊತೆಗಿದ್ದೀನಿ ಅಂದ್ಕೊಳ್ಳೋ ಭಾವ ಇದೆಯಲ್ಲ, ಅದು ತಪ್ಪು. ನಾನು ಸದಾ ಭಗವಂತನ ಜೊತೆಗೇ ಇದ್ದೀನಿ ಅನ್ನುವಂತಹ ಭಾವ ಇಟ್ಕೊಳ್ಬೇಕು. ಆ ಭಾವ ನಿಜವಾದ ಭಾವ ಗಂಗೆಗೆ ಬಂದಿರಲಿಲ್ಲ.
ಓ ಹ್ಮ್ ಆ ಭಾವ ಬಂದಿರಲಿಲ್ಲ.
ಆ ಭಾವ ಬಂದಿಲ್ಲ ಬಂದಿಲ್ಲ ಅವಳಿಗೇನಿದೆ, ಬ್ರಹ್ಮಲೋಕದಲ್ಲಿ ನಾವೆಲ್ಲ ಧ್ಯಾನ ಮಾಡಿಕೊಂಡು ದೇವರು ನಮ್ಮ ನಮ್ಮಲ್ಲಿ ತುಂಬ ಜನ ಪೂಜಾರಿಗಳಿರ್ತಾರೆ, ನಾವು ಶ್ರೇಷ್ಠರು, ನಾವು ಯಾವಾಗಲೂ ವಿಷ್ಣು ಧ್ಯಾನ ಮಾಡ್ತಾ ಕೂತಿದ್ದೀವಿ, ನಾವು ಶ್ರೇಷ್ಠರು.
ಹ್ಮ್ ನೆಮ್ಮದಿಯಾಗಿದೆ.
ಅದು ಹೇಗೆ ಅಂದರೆ ಪ್ರತಿಯೊಂದು ಕೆಲಸನೂ ದೈವ ಪೂಜೆ ಆಗಬೇಕು. ದೇವರ ಪೂಜೆ ಒಂದು ಕೆಲಸ ಆಗಬಾರ್ದು ಅಂತ ಹೇಳ್ತಾರೆ. ದೇವರ ಪೂಜೆ ಒಂದು ಕೆಲಸ ಆಗಬಾರ್ದು, ಪ್ರತಿ ಕೆಲಸನೂ ಪೂಜೆನೇ ಆಗಬೇಕು.
ದೈವ ಪೂಜೆ.
ಈ ಮನಸ್ಥಿತಿ ಗಂಗೆಗೆ ಬಂದಿಲ್ಲ. ಅಷ್ಟು ದೊಡ್ಡೋಳು, ಎಲ್ಲ ಹಿಸ್ಟ್ರಿ ತುಂಬ ದೊಡ್ಡದಾಗಿದೆ, ಹುಟ್ಟು ಚೆನ್ನಾಗಿದೆ, ಆದರೂ ಆ ಮನಸ್ಥಿತಿ ಗಂಗೆಗೆ ಬಂದೇ ಇಲ್ಲ ಪಾಪ.
ಹ್ಮ್ ಹ್ಮ್ ಬಂದಿಲ್ಲ. ಹ್ಮ್
ಆದರೆ ಯಾವುದು ಅಷ್ಟು ಸುಲಭ ಅಲ್ಲ.
ಸುಲಭ ಅಲ್ಲ.
ಆ ಸ್ಥಿತಿ ದಾಟಬೇಕು, ಆ ಸ್ಥಿತಿನ ದೇವತೆಗಳು ದಾಟಿಸ್ತಾರೆ. ಅದಕ್ಕೆ ಈ ಈ ಕತೆ ಯಾರು ಭಗೀರಥನ ಕತೆ ಆಯಿತು.
ಭಗೀರಥನ ಕತೆ.
ಬೀಳಕ್ಕೆ ಶುರು ಮಾಡಿದ್ಲು, ಇಷ್ಟ ಇಲ್ಲ ಬೀಳೋಕೆ ಭೂಲೋಕಕ್ಕೆ, ಸಿಟ್ಟಿನಿಂದ ಅದೇ ಕರ್ಕೊಂಡು ಹೋಗ್ತಾಳೆ ಅಂತ ರಭಸದಲ್ಲಿ ದೇವಲೋಕದಿಂದ ಕೆಳಕ್ಕೆ ಧುಮುಕ್ತಾ ಇದ್ದಾಳೆ.
ಅನಿವಾರ್ಯತೆ.
ಧುಮುಕ್ತಾ ಇದ್ರೆ ಭೂಮಿ ಅವಳ ಸಿಟ್ಟು ಮತ್ತೆ ಆರ್ಭಟಕ್ಕೆ ಅಲ್ಲಾಡ್ಬಿಟ್ಟಂತೆ, ನಾಶ ಆಗುವ ಸ್ಥಿತಿ ಬಂದ್ಬಿಡ್ತು.
ಅವನಿಗೆಷ್ಟು
ಸಿಟ್ಟಿತ್ತು, ಅಹಂಕಾರ ಇತ್ತು ಅಂತ. ಸರಿ, ಹಾಗಿರ್ಬೇಕಾದ್ರೆ ಇವರಿದಾರಲ್ಲ ಯಾರು, ಶಿವ ಬಂದು ಗಂಗೆನ ತನ್ನ ಜಟೆ ಒಳಗಡೆ ಕಟ್ಟಿ ಮುಗಿಸ್ಬಿಟ್ರು.
ಶಿವ
ಅವಳೇನು ಗಂಗೆ ಇನ್ನೂ ನೆಮ್ಮದಿ ಆಯ್ತು, ಶಿವ ಸಿಕ್ಕದ್ನಲ್ಲ, ಶಿವನ್ ತಲೆ ಮೇಲೆ ಕೂತ್ಕೊಂಡು ಆರಾಮ
ಎಷ್ಟು ಚೆನ್ನಾಗಿದೆ ನೋಡು. ನಾರಾಯಣನಿಂದ ಹುಟ್ಟು ಬ್ರಹ್ಮನ ಬಳಿಯಲ್ಲಿ, ಓಕೆ, ನೆಕ್ಸ್ಟ್ ಶಿವನ ಶಿರದ ಶಿರದಲ್ಲಿ.
ಶಿವನ ತಲೆಯಲ್ಲಿ ಇದೇ ನೋಡಿ, ಇದೇ ಕಾರಣಕ್ಕೋಸ್ಕರ ಗಂಗೆಗೊಂದು ಹೆಸರು ಬರುತ್ತೆ, ಬ್ರಹ್ಮ ವಿಷ್ಣು ಶಿವ ಮೂರು ಸಾನ್ನಿಧ್ಯನ ಪಡ್ಕೊಂಡಿದ್ರಿಂದ ಗಂಗೆಯನ್ನ ತ್ರಿಪಾವಳಿ ಅಂತ ಕರೀತಾರೆ.
ಓ ಎಲ್ಲೋ ಒಂದ್ ಕಡೆ ಅಂದ್ರೆ ಎಲ್ಲೋ ಒಂದ್ ಕಡೆ ಅಲ್ಲ, ಇದು ಎಲ್ಲರೂ ಹೇಳುವುದು ಆ, ಗಂಗೆ ಶಿವನ ಹೆಂಡತಿ ಅಂತ.
ಅಲ್ಲ, ಅದು ಪುರಾಣದಲ್ಲಿ ಇದನ್ನು ಒಪ್ಕೊಳಕ್ಕಾಗಲ್ಲ, ಜನಪದರು ಈ ಕಥೆನ ಕಟ್ತಾರೆ.
ಶಿವ ಇಲ್ಲ, ಶಿವ ಮದುವೆ, ಯಾಕಂದ್ರೆ ಒಬ್ಬ ಪುರುಷನ ಸ್ಪರ್ಶ ಆದ್ರೆ ಅವಳ ಪತ್ನಿಯಿಂದ,
ಪುರಾಣದಲ್ಲಿಲ್ಲ. ಹ್ಮ್ ಅಲ್ಲ, ಈಗ ತಲೆ ಮೇಲೆ ಇಟ್ಕೊಳ್ಳೋ ಸ್ಪರ್ಶ ಆದಂಗೆಲ್ಲ ಮತ್ತೆ.
ಅದೇ ಆ ಕಾರಣದಿಂದ ಪತ್ನಿ ಅಂತಾರೆ ಹೊರತು ಅವರಿಬ್ಬರಿಗೂ ಮದುವೆ ಆಗಿತ್ತು, ಗಂಗೆ ಗೌರಿ ಜಗಳ, ಇದೆಲ್ಲ ಜನಪದರ ಕಥೆ.
ಹಾ ಹಾ
ಅದು ತಪ್ಪು ಸರಿ ಹೇಳ್ತಾ ಇಲ್ಲ, ಅದು ಜನಪದ. ಪುರಾಣದ ವಿಷಯಕ್ಕೆ ಬಂದಾಗ ಅವರಲ್ಲ, ಅವ್ರೇನಿದ್ರು ಬರೀ ಶಿವನ ರಕ್ಷಣೆಯಲ್ಲಿ ಇದ್ರು.
ಇನ್ನೂ ಒಂದು ಹೇಳ್ಬೋದು, ನಮ್ಮ ಪ್ರೀತಿಯ ಮಗಳನ್ನ ಯಾವ ತಲೆ ಮೇಲೆ ಕೂರಿಸ್ಕೊಂಡಿರ್ತೀವಿ.
ಇಲ್ಲ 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 ಮಗಳು ಅಂತ ಹೇಳಾಗಿಲ್ಲ.
ಹಾ,
ಯಾಕೆಂದ್ರೆ ಅದಕ್ಕೆ ಇನ್ನೊಂದು ಸಿದ್ಧಾಂತ ಇದೆ. ಶಿವ ಬಂದು ಪುರುಷರ ಪ್ರತೀಕ, ಗಂಗೆ ಪ್ರಕೃತಿಯ ಸ್ವರೂಪ.
ಸ್ವರೂಪ. ಹಾ,
ಪುರುಷ ಪತ್ನಿಯರಿಗೆ ಎಲ್ಲೋ ಮದುವೆ ಆಗೋಗಿದೆ, ಹುಟ್ಟಿನಿಂದ ಮದುವೆ ಆಗೋಗಿದೆ, ಹಾಗಾಗಿ ಅದನ್ನು ಬಿಡೋಣ.
ಬೇಡ.
ಹ್ಮ್ ಆಮೇಲೆ ಏನಾಗಿದೆ, ಗಂಗೆಯಲ್ಲಿ ಮತ್ತೆ ಭಗೀರಥನ್ ತಾನೇ ಬೇಕಾಗಿರೋದು.
ಹ್ಮ್
ಭಗೀರಥ ಕೂತ್ಕೊಂಡು ಈಗ ಶಿವನ್ ತಪಸ್ಸು ಮಾಡ್ತಾನೆ. ಶಿವ ಭಗೀರಥನ ತಪಸ್ಸಿಗೆ ಒಂದು ಗಂಗೆಯನ್ನು ಆರು ಧಾರೆಗಳಾಗಿ ಹೊರಗಡೆ ಬಿಡ್ತಾನೆ. ನಿಮಗೆ ಉತ್ತರ ಭಾರತದಲ್ಲಿ ಅಂದರೆ ಹಿಮಾಲಯದಲ್ಲಿ ಹುಟ್ಟುವಂಥ ಆರು ನದಿಗಳು ಕೂಡ ಗಂಗೆಯ ಆರು ನದಿಗಳು.
ಓಹೋ,
ಅದರಲ್ಲಿ ಗಂಗೆ ಒಂದು ಭಾಗನ ಇವನು ಕರ್ಕೊಂಡು ಬರ್ತಾನೆ. ಆದರೂ ಗಂಗೆಗೆ ಸಮಾಧಾನ ಇಲ್ಲ. ಇವನಿಗೆ ಸಮಾಧಾನ ಮಾಡೋದು ದೇವತೆಗಳ ಡ್ಯೂಟಿ. ಅದಕ್ಕೊಂದು ಇನ್ನೊಂದು ನಾಟಕ ಹುಡ್ತಾರೆ. ಒಂದು ಜಹ್ನು ಅಂತ ಒಬ್ಬ ಋಷಿ ಇದ್ದಾನೆ, ತಪಸ್ಸು ಮಾಡ್ತಾ ಕೂತಿದ್ದ. ಈ ತಪಸ್ಸನ್ನ ನೋಡಿದ ತಕ್ಷಣ ಗಂಗೆಗೆ ಅನ್ಸುತ್ತೆ, ಓ ಇಲ್ಲಿ ದೈವ ಸಾನ್ನಿಧ್ಯ ಇದೆಯಲ್ಲ ಅಂತ. ಇನ್ನೂ ಗಂಗೆಗೆ ಭಗವಂತ ವಿಶ್ವಸ್ವರೂಪಿ, ಅವನು ಭೂಲೋಕದಲ್ಲಿದ್ರೂ ಇದ್ದಾನೆ, ನಾನು ಹರಿತಾ ಇರೋ ಭೂಮಿಲೂ ಇದ್ದಾನೆ, ನನ್ನೊಳಗೂ ಇದ್ದಾನೆ, ನಾನೇ ಭಗವಂತ ಸ್ವರೂಪಿ ಅನ್ನೋದು ಗಂಗೆ ತಲೆಗೆ ಬಂದೇ ಇಲ್ಲ.
ಚಾನ್ಸ್ ಕೊಟ್ಟಂಗಾಯ್ತು. ಹ್ಮ್ ಹ್ಮ್
ಅಷ್ಟು ದೊಡ್ಡವಳು, ಅವಳ ತಲೆಗೂ ಬಂದಿಲ್ಲ. ಅವಳೇನ್ ಮಾಡ್ತಾಳೆ, ಹರ್ಕೊಂಡು ಬರ್ತಾ ಇರ್ಬೇಕಾದ್ರೆ ಜಹ್ನು ಋಷಿ ಏನಿದ್ದಾನೆ ಅವನ ಆಶ್ರಮನ ಕೊಚ್ಚಿಬಿಡ್ತಾಳೆ. ಅವಾಗ ಏನಾಗುತ್ತೆ, ಜಹ್ನು ಋಷಿ ಸಿಟ್ಟಿನಿಂದ ಅವಳನ್ನ ಏಕಾಕೋಶ ಮುಗ್ದೋಯ್ತು ಗಂಗೆ.
ನಾಲ್ಕನೇ ಜಾಗ ಇವಾಗ
ಅಲ್ಲಿ ಗಂಗೆ ಖುಷಿ, ಋಷಿ ಸದಾ ವಿಷ್ಣು ಧ್ಯಾನ ಮಾಡ್ತಿದ್ದಾನೆ, ನಾನು ಮತ್ತೆ ಅದೇ ಧ್ಯಾನದಲ್ಲಿ ನಾರಾಯಣ ಅಂತ ಕೂತ್ಬಿಟ್ಟೆ ಕೂತ್ಬಿಟ್ಟೆ.
ಸದ್ಯ ತಪ್ಪಿಸ್ಕೊಂಡೆ ಅಂತ
ಇವನಿಗೆ ತಾನೇ ಕಷ್ಟ, ಇವನು ಮತ್ತೆ ತಪಸ್ಸು, ಇವ್ ಋಷಿನ ಕಾಡಿ ಬೇಡ್ತಾನೆ. ಆವಾಗ ಜಹ್ನು ತನ್ನ ಕಿವಿಯಿಂದ ಗಂಗೆಯನ್ನು ಹೊರಗಡೆ ಬಿಡ್ತಾನೆ.
ಹೊರಗೆ ಬಿಟ್ಟ.
ಈ ಕಾರಣದಿಂದ ಜಹ್ನುವಿನ ದೇಹದಿಂದ ಹೊರಗಡೆ ಬರ್ತಾಳಾದ್ರಿಂದ ಗಂಗೆಗೆ ಜಾಹ್ನವಿ ಅಂತ ಹೆಸರು ಬರ್ತದೆ.
ಜಾಹ್ನವಿ
ಅವನ ದೇಹದಿಂದ ಅವನ ಮಗಳಾಗ್ತಾಳೆ, ಅವನ ದೇಹದಿಂದ ಹೊರಗಡೆ ಬರ್ತಾಳಾದ್ರಿಂದ ಅದರಿಂದ ಮಗಳಾಗ್ತಾಳೆ, ಜಾಹ್ನವಿ ಅಂತ ಆಗ್ತಾಳೆ. ಇದಾದ್ಮೇಲೆ ಇವನು ಭಗೀರಥ ಅವನು ಕರ್ಕೊಂಡು ಹೋಗಿ ಪಾತಾಳದಲ್ಲಿ ಪಾತಾಳ ಕರ್ಕೊಂಡೋಗಿ ತನ್ನ ಪಿತೃಗಳ ಭೂ ಇದ್ರ ಮೇಲೆ ಹರಿಸ್ತಾನೆ.
ಇದನ್ನೆಲ್ಲ ಮಾಡ್ತಾರೆ.
ಅವ್ರಿಗೆಲ್ಲ ಗತಿ
ಅವಾಗ ಪಾತಾಳ ಗಂಗೆ ಅಂತ ಹೆಸರು ಬರುತ್ತೆ.
ಇಲ್ಲ, ಪಾತಾಳಕ್ಕೆ ಹೋಗ್ತಾಳೆ, ಅದಾಗತ್ತೆ. ಅದಾದಮೇಲೆ ಗಂಗೆ ಭೂಲೋಕದಲ್ಲಿ ಹರಿತಾ ಇದ್ದಾಳೆ. ಇದೀಗ ಗಂಗೆ ಏನಾಗಿದೆ, ಪವಿತ್ರಳಾದ್ಲು ಋಷಿ ದೇಹಕ್ಕೆ ಹೋದ ಮೇಲೆ. ಇಲ್ಲಿ ಒಂದು ಪ್ರಸಂಗನ ಗಮನಿಸಬೇಕಾಗ್ತದೆ, ನಾನು ಹೇಳಲೇಬೇಕು. ಭಗವಂತನಿಗಿಂತ ಭಕ್ತರು ಶ್ರೇಷ್ಠ. ಈ ಕಾನ್ಸೆಪ್ಟನ್ನ ಬಸವಣ್ಣವರು ಒಂದು ಒಳ್ಳೆ ಒಂದು ಪದ್ಯದಲ್ಲಿ ಹೇಳ್ತಾರೆ, ಹೇಳ್ಬೋದಾ? ಒಂದೇ ಒಂದು ಪದ್ಯದಲ್ಲಿ ಹೇಳ್ತಾರೆ.
ಹೇಳಿ ಹೇಳಿ ಹೇಳಿ.
ಒಂದ್ಸರಿ ಬಸವಣ್ಣನವರು ಒಂದು ಇದ್ರ ಮುಂದೆ ನಿಂತಿದ್ದಾರೆ, ಸಮುದ್ರದ ಮುಂದೆ ನಿಂತಿದ್ದಾರೆ. ಅಣ್ಣವ್ರಿಗೆ ಸಮುದ್ರ ತುಂಬಾ ದೊಡ್ಡದಾಗಿ ಕಾಣುತ್ತೆ. ಅಯ್ಯೋ, ಇದೇನು ಇಷ್ಟೊಂದು ದೊಡ್ಡದಾಗಿದೆ, ಸಮುದ್ರವನ್ನೇ ಘನವೆಂಬೇನೆ, ಜಗತ್ತಲ್ಲಿ ಸಮುದ್ರ ತುಂಬಾ ದೊಡ್ಡದು.
ದೊಡ್ಡದು.
ಆದರೆ ಸೆಕೆಂಡ್ ಥಾಟ್ ಬರುತ್ತೆ, ಇಲ್ವಲ್ಲ, ಭೂಮಿ ಮೇಲೆ ತಾನೇ ಆಶ್ರಯ, ಹಾಗಾದ್ರೆ ಅಂತಹ ಭೂಮಿಯನ್ನ ಘನವೆಂಬೇನೆ ಅನ್ಕೋತಾರೆ.
ಚಾನ್ಸ್ ಇಲ್ಲ,
ಇಲ್ಲವಂತೆ, ಯಾಕೆಂದ್ರೆ ಭೂಮಿ ಆದಿಶೇಷನ ಹಣೆಮಣಿಯಾಗಿ ಇದ್ದಾರೆ. ಹಾಗಾದ್ರೆ ಅಂತಹ ಆದಿಶೇಷನನ್ನ ಘನವೆಂಬೇನೆ ಅನ್ಕೋತಾರೆ.
ಚಾನ್ಸ್ ಇಲ್ಲ,
ಇಲ್ಲ, ಯಾಕೆಂದ್ರೆ ಆದಿಶೇಷ ಪಾರ್ವತಿಯ ಕೂದಲಿಗೆ ರಬ್ಬರ್ ಬ್ಯಾಂಡ್ ಆಗಿದ್ದಾನೆ ಅಂತೆ, ಅಂತಹ ಪಾರ್ವತಿಯನ್ನ ಘನವೆಂಬೇನೆ ಅಂತಾರೆ. ಇಲ್ಲ, ಅವಳ ದೇಹ, ಅವಳ ಸ್ವಂತ ದೇಹನೇ ಇಲ್ಲ, ಶಿವನ ದೇಹದಲ್ಲಿ ಆಶ್ರಯ ಪಡ್ಕೊಂಡಿದ್ದಾಳೆ, ಹಾಗಾದ್ರೆ ಅಂತಹ ಶಿವನನ್ನ ಘನವೆಂಬೇನೆ ಅಂತಾರೆ.
ಚಾನ್ಸ್ ಇಲ್ಲ.
ಇಲ್ಲವಂತೆ, ಯಾಕೆಂದ್ರೆ ಶಿವ ಶರಣರ ನಾಲಿಗೆಯ ತುದಿಯಲ್ಲಿ ಇದ್ದಾನೆ. ಯೋಚನೆ ಮಾಡಿ, ಇವಳು ತ್ರಿಮೂರ್ತಿಗಳ ಆಶ್ರಯದಲ್ಲಿದ್ದರೂ ಕೂಡ ಇವಳಿಗೆ ಜ್ಞಾನೋದಯ ಆಗಿರಲಿಲ್ಲ, ಭಗವಂತನ ಸಾನ್ನಿಧ್ಯ ಹೇಗೆ ಅರ್ಥ ಆಗಿರಲಿಲ್ಲ. ಅದೆಲ್ಲ ಅರ್ಥ ಆಗಬೇಕು ಅಂದರೆ ಒಬ್ಬ ಶರಣ ಅಥವಾ ಋಷಿಯ ಆಶ್ರಯನ ಪಡಿಬೇಕಾಗತ್ತೆ. ಆ ಋಷಿಯ ಆಶ್ರಯದಿಂದ ಗಂಗೆ ಪವಿತ್ರಳಾಗ್ತಾಳೆ. ಆ ನಂತರ ಗಂಗೆ ಭೂಲೋಕದಲ್ಲಿರುವಂತಹ ಎಲ್ಲ ಜನರ ಪಾಪ, ಎಂತೆಂಥ ಕರ್ಮ ಕೆಟ್ಟದ್ದು ಮಾಡಿದವರ ಪಾಪನ ಕೂಡ ತೊಳಿತಾ ಹೋಗ್ತಾಳೆ.
ತಿಳ್ಕೊಳ್ಳುತ್ತೆ. ಎಲ್ಲೋ ಒಂದು ಕಡೆ ನನಗನ್ಸುತ್ತೆ, ಇವತ್ತು ಹುಟ್ಟು, ನಾಳೆ ವಿದ್ಯಾಭ್ಯಾಸ, ವಿದ್ಯಾಭ್ಯಾಸ ಕಲಿಬೇಕಾದ್ರೆ ಗುರುಗಳ ಸಾನ್ನಿಧ್ಯ ಬೇಕೇ ಬೇಕು, ನಂತರ ನಮ್ಮ ಜೀವನ ಅಂದಂಗೆ ಇಲ್ಲೂ ಹಾಗೆ ಆಗ್ತಾ ಇದೆ ಅಲ್ವಾ?
ಎಲ್ಲ ಹೀಗೆ ಕತೆ ಒಳಗಡೆ, mahabharata ಕಥೆ ಒಳಗಡೆ ಗಂಗೆಯ ಹುಟ್ಟು ಮತ್ತೆ ಭಗೀರಥನ ಕತೆ, ಅಥವಾ ಗಂಗೆ ತಾನು ಪವಿತ್ರವಾಗಕ್ಕೋಸ್ಕರ ಭಗೀರಥನ ಕತೆ ಅಂತ ಹೇಳ್ತಾರೆ. ಇವತ್ತಿನವರೆಗೂ ಅವತ್ತು ಕಲ್ತಿದ್ದ ಬುದ್ಧಿಯನ್ನ ಇಟ್ಕೊಂಡು ಗಂಗೆ ನಮ್ಮನ್ನೆಲ್ಲ ಪವಿತ್ರನಾಗಿ ಮಾಡ್ತಾ ಇದ್ದಾಳೆ. ಗಂಗಾದೇವಿಗೆ ನಮಸ್ಕಾರ.
ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಮೂರನೇ ಕಂತನ್ನ mahabharata katha ಮೂರನೇ ಕಂತನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಗಂಗೆಯ ನಂತರ mahabharata ಹೇಗೆ ಪ್ರಾರಂಭವಾಯಿತು ಅದನ್ನು ತಿಳ್ಕೊಳ್ಳೋಣ. ನಮಸ್ಕಾರ.
ಇದೇ ಧರ್ಮ, ಇದೇ mahabharata.